ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಲಾಭಕರವಾದ pension ಪ್ಲಾನನ್ನು ಬಗ್ಗೆ ಈ ದಿನ ವಿವರವಾದ ಮಾಹಿತಿಯನ್ನು ತಂದಿದ್ದೀನಿ. ಈ pension plan ಯಾರ್ಯಾರಿಗೆ ಲಾಭ ಆಗತ್ತೆ, ಎಷ್ಟು ಲಾಭ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 3.5 ಲಕ್ಷದಿಂದ 4 ಲಕ್ಷದಷ್ಟು ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಇರ್ಬೋದು. ಈ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ KCSR ನಿಯಮದಂತೆ, ಕರ್ನಾಟಕ ಸರ್ಕಾರಿ ನೌಕರರ ಪಿಂಚಣಿ ನಿಯಮದಂತೆ ಇರುವಂಥ ಪೆನ್ಷನ್ಗಳು ಯಾವ್ಯಾವಿದೆ, ಯಾವ pension ಅತ್ಯಂತ ಉಪಯುಕ್ತವಾಗತ್ತೆ, ಹೆಚ್ಚು ಯೂಸ್ಫುಲ್ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ತಂದಿದ್ದೀನಿ. ಸ್ನೇಹಿತರೆ, ನಿವೃತ್ತರಾದವರಿಗೆ ಗೌರವ ಸೂಚಿಸೋದು, ಅವರ ಆರ್ಥಿಕ ಭದ್ರತೆ ಕೊಡೋ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನವನ್ನು ತಂದಿದ್ದಾರೆ. ಈ ನಿವೃತ್ತಿ ವೇತನದಿಂದ ನಿವೃತ್ತ ನೌಕರರು 40-50 ವರ್ಷಗಟ್ಟಲೆ ಈ ದೇಶ ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿರ್ತಾರೆ. ಅವರಿಗೆ ಗೌರವ ಸೂಚಿಸೋಕ್ಕೋಸ್ಕರ ಹಾಗೂ ಆರ್ಥಿಕವಾಗಿ ಸ್ವಾವಲಂಬಿ ಆಗಿಸುವ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನವನ್ನು ಜಾರಿಗೆ ತಂದಿದೆ. ಈ ನಿವೃತ್ತಿ ವೇತನದ ನಿಯಮಗಳು, ಯಾವ್ಯಾವ ನಿವೃತ್ತಿ ವೇತನ ಇದಾವೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ರಿಟೈರ್ಮೆಂಟ್ ಏಜಿನ ಬಗ್ಗೆ ತಿಳ್ಕೊಬೇಕು ಅಂದರೆ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ವಯಸ್ಸು ರಿಟೈರ್ಮೆಂಟಿಗೆ ಇರುತ್ತೆ. ಅದೇ ಅಮೇರಿಕದಲ್ಲಿ ನೋಡೋದಾದರೆ 65ರಿಂದ, ಜೀವಿತಾವಧಿ 65ರಿಂದ 70 ವರ್ಷ, ಬ್ರಿಟನ್ನಲ್ಲಿ 60ರಿಂದ 65 ವರ್ಷ, ಭಾರತದಲ್ಲಿ 55ರಿಂದ 60 ವರ್ಷಗಳಿದೆ. ಈ ನಿವೃತ್ತಿ ವೇತನದ ಸೌಲಭ್ಯ ಮತ್ತು ಸಿದ್ಧಾಂತಗಳಂದರೆ, ಪ್ರತಿಯೊಂದು ದೇಶದಲ್ಲೂ ಕೂಡ ಸರ್ಕಾರಿ ನೌಕರಿಯಿಂದ ನಿವೃತ್ತರಾದವರಿಗೆ ಅವರ ಇಳಿ ವಯಸ್ಸಿನಲ್ಲಿ ಪರಿಹಾರವಾಗಿ ಮಾಸಿಕವಾಗಿ, ಅಂದರೆ ಮಂತ್ಲಿ ಮೊಬಲ ಹಾಗೂ ಇಡಿಗಂಟನ್ನು ಪಾವತಿಸುವುದು ಇದೆ. ಅದಕ್ಕಾಗಿ ಬಜೆಟ್ನಲ್ಲಿ ಸರ್ಕಾರ ಇಷ್ಟು ಹಣ ಅಂತ ಕಾದಿರಿಸಿರುತ್ತೆ. ಅದೇ ರೀತಿ ಈ ಉಪಲಬ್ಧಗಳ ಪಾವತಿಯಲ್ಲಿ ಕೂಡ ನೌಕರನು ಸಾಯುವವರೆಗೆ ವಿರಾಮವಿಲ್ಲದೆ ದುಡಿಯಬೇಕು. ವಯಸ್ಸಾದ ನೌಕರರ ಸಂಖ್ಯೆ ಹೆಚ್ಚಳವಾಗುವುದನ್ನು ತಡೆಯುವ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನವನ್ನು ಜಾರಿಗೆ ತಂದಿದೆ.
ನಿವೃತ್ತಿ ಉಪಲಬ್ಧಗಳಿಗೆ ನಿವೃತ್ತಗೊಳಿಸಿದಂಥ ನೌಕರರಿಗೆ ನಿರ್ಗತಿಕರಾಗಬಾರ್ದು, ನಿವೃತ್ತ ನೌಕರರ ಜೀವನ ಕಷ್ಟಕರವಾಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಮತ್ತು ಸರ್ಕಾರಿ ನೌಕರರಿಗೆ ಹೆಚ್ಚು ಹೆಚ್ಚು ಜನರನ್ನು ಆಕರ್ಷಿಸುವ ಉದ್ದೇಶಕ್ಕಾಗಿ ಈ ನಿವೃತ್ತಿ ವೇತನವನ್ನು ಜಾರಿಗೆ ತರೋ ಪದ್ಧತಿ ಇದೆ. ನಿವೃತ್ತಿ ಸೌಲಭ್ಯಗಳು ವಯಸ್ಸಾದ ನೌಕರರಿಗೆ ರಾಜ್ಯದ ಕರುಣೆ ಮತ್ತು ಅನುಕಂಪದಿಂದ ಕೊಡುವಂಥ ಗೌರವಧನ ಆಗತ್ತೆ. ಈ ಗೌರವಧನ ನಿವೃತ್ತ ನೌಕರರಿಗೆ ಸಾಮಾಜಿಕ ಭದ್ರತೆಯನ್ನು ಒದಗಿಸುವಂಥ ವ್ಯವಸ್ಥೆ ಇದೆ. ಈ ನಿವೃತ್ತಿ ವೇತನದಲ್ಲಿ ಎರಡು ಭಾಗಗಳನ್ನಾಗಿ ಮಾಡಿದೆ. ನಿವೃತ್ತಿಯಾದ ನಂತರ ಸಿಗುವಂಥ ಉಪಲಬ್ಧಗಳು, ನಿವೃತ್ತಿಯಲ್ಲಿ ಮರಣ ಹೊಂದಿದಾಗ ಸಿಗುವಂಥ ಸೌಲಭ್ಯಗಳು. ನಿವೃತ್ತಿ ವೇತನ, ಸೇವಾ ಉಪದಾನ, ಪರಿವರ್ತಿತ ಪಿಂಚಣಿ, ಸೇವಾಂತ್ಯದಲ್ಲಿ ಉಳಿದಿರುವ ಗಳಿಕೆ ರಜೆ ನಗದೀಕರಣ ಸೌಲಭ್ಯ ನಿಯಮ 118A, ಸಾಮೂಹಿಕ ವಿಮಾ ಯೋಜನೆ ಉಳಿತಾಯ ನಿಧಿಯಲ್ಲಿ ಸಿಗುವಂಥ ಮೊತ್ತ, ಸಾಮಾನ್ಯ ಭವಿಷ್ಯ ನಿಧಿಯ ಮೊತ್ತ, ನಿವೃತ್ತಿ ಸ್ಥಳಕ್ಕೆ ಪ್ರಯಾಣ ಮಾಡಿದಾಗ ದೊರೆಯುವಂಥ ಉಪಲಬ್ಧಗಳು ನಿಯಮ 548Aನಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಇದೆ. ಈ ನಿವೃತ್ತಿಯನ್ನು ನಿರ್ಧಾರ ಮಾಡುವಂಥ ಸಮಯದಲ್ಲಿ ಅರ್ಹತಾದಾಯಕ ಸೇವೆ ಮತ್ತು ಸೇರ್ಪಡೆಯ ದಿನಾಂಕವನ್ನು ಕ್ಯಾಲ್ಕುಲೇಷನ್ ಮಾಡ್ತಾರೆ. ವಿವಿಧ ತರಬೇತಿಯಲ್ಲಿ ಕಳೆದ ಅವಧಿಯಲ್ಲಿ ಅರ್ಹತಾದಾಯಕ ಸೇವೆಯನ್ನು ಪರಿಗಣಿಸತಕ್ಕದ್ದು. KCSR ನಿಯಮ 246ರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅಮಾನತಿನ ಅವಧಿಯನ್ನು ಅಮಾನತಂತ ಪರಿಗಣಿಸಿದ್ದಲ್ಲಿ ಅದನ್ನು ಅರ್ಹತಾದಾಯಕ ಸೇವೆಯಿಂದ ಕಡಿತಗೊಳಿಸಬೇಕು ಅಂತ ಹೇಳಿ KCSR ನಿಯಮ 250ರಲ್ಲಿ ಉಲ್ಲೇಖ ಇದೆ. ರಾಜೀನಾಮೆ, ಸೇವೆಯಿಂದ ಡಿಸ್ಮಿಸ್ ಆಗೋದು, ಸೇವೆಯಿಂದ ತೆಗೆದು ಹಾಕುವುದು ಆದಾಗ ಸರ್ಕಾರ ಇದನ್ನು ಮುಟ್ಟುಗೋಲು ಹಾಕಿಕೊಳ್ಳೋಕ್ಕೆ ಅವಕಾಶ ಇದೆ. ಮುನ್ಸಿಪ್ ಹುದ್ದೆಗಳಿಗೆ ನೇಮಕವಾಗೊಂಡಾಗ 25 ವರ್ಷ ಮೀರಿದಾಗ ನೇಮಕವಾಗಿದ್ದರೆ 5 ವರ್ಷಗಳ ಕಾಲ ಅರ್ಹತಾದಾಯಕ ಸೇವೆಯನ್ನು ಸೇರ್ಸೋಕ್ಕೆ ಅವಕಾಶ ಇದೆ. ಇದು ನಿಯಮ 247Aನಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಆದರೆ ಮೇಲೆ ಪ್ರಸ್ತಾಪಿಸಿರುವಂಥ ಸಿದ್ಧಾಂತಗಳು ಆಯಾ ರಾಜ್ಯಗಳ ರಾಷ್ಟ್ರಗಳ ಸಂವಿಧಾನಕ್ಕೆ ತಕ್ಕಂತೆ ಅನ್ವಯ ಆಗಿರುತ್ತೆ. ಕೆಲವೊಂದು ಕಡೆ ಬದಲಾವಣೆ ಆಗ್ಬೋದು, ಕೆಲವೊಂದು ರಾಜ್ಯದಲ್ಲಿ, ಕೆಲವೊಂದು ರಾಜ್ಯದಲ್ಲಿ ಇರ್ಬೋದು. ನಮ್ಮ ದೇಶದಲ್ಲಿ ಅನುಮೋದಿತ ಸರ್ಕಾರಿ ಸೇವೆಗಳ ಪಿಂಚಣಿ ನೀಡುವ ಕುರಿತು ಸರ್ಕಾರ ಹಲವಾರು ರಾಜ್ಯಗಳಲ್ಲಿ ಹಲವಾರು ನಿಯಮಗಳನ್ನು ಉಪಯೋಗಿಸ್ತಾ ಇದೆ. ಸೇವೆಯಲ್ಲಿ ಮರಣ ಹೊಂದಿದಾಗ ದೊರೆಯುವಂತಹ ಸೌಲಭ್ಯಗಳು ಏನು ಅಂದರೆ, ಕುಟುಂಬ ಪಿಂಚಣಿ ಯೋಜನೆ ಅಂದರೆ ಫ್ಯಾಮಿಲಿ pension plan, ಮರಣ ಉಪದಾನ, ಮರಣ ಹೊಂದಿದ ದಿನದಂದು ಉಳಿದಿರುವಂಥ ಗಳಿಕೆ ರಜೆಯ ನಗದೀಕರಣ ಸೌಲಭ್ಯ, ಸಾಮೂಹಿಕ ವಿಮೆ ಯೋಜನೆಯಲ್ಲಿ ವಿಮಾ ನಿಧಿ, ಉಳಿತಾಯದ ಮೊತ್ತ, ಸಾಮಾನ್ಯ ಭವಿಷ್ಯ ನಿಧಿ ಮೊತ್ತ, GPFನ ಮೊತ್ತ, ಸ್ವಗ್ರಾಮಕ್ಕೆ ಪ್ರಯಾಣ ಮಾಡುವಾಗ ಉಂಟಾಗುವ ವೆಚ್ಚಗಳು. ನಿಯಮ 540ರಲ್ಲಿ ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಇನ್ಸ್ಟ್ರಕ್ಷನನ್ನು ಕೊಟ್ಟಿದೆ. ಉಪದಾನ ಹಾಗೂ ಪರಿವರ್ತಿತ ರಜೆಯನ್ನು ತಡೆಯಬೇಕು. ಸರ್ಕಾರಕ್ಕೆ ನೌಕರರಿಂದ ಏನಾದರೂ ಆರ್ಥಿಕ ನಷ್ಟಗಳು ಉಂಟಾಗಿದ್ದರೆ, ದಂಡಗಳು ಆಗಿದ್ದರೆ ಅದನ್ನು ದಂಡ ರೂಪದಲ್ಲಿ ವಸೂಲಿ ಮಾಡೋಕ್ಕಾಗಿ KCSR ನಿಯಮ 215ರಲ್ಲಿ ತಿಳಿಸಿದೆ. ಉದಾಹರಣೆಗೆ HRA ಭತ್ಯೆ ಇರ್ಬೋದು, ಮನೆ ಸಾಲ ಇತ್ಯಾದಿಗಳು ಏನಾದರೂ ಇದ್ದರೆ, ನೌಕರರ ಮರಣ ಹೊಂದಿದಾಗ ಆತನಿಂದ ಸರ್ಕಾರಕ್ಕೆ ಬಾಕಿ ಬರಬೇಕಾದಂಥ ಸೌಲಭ್ಯಗಳನ್ನು ಕುಟುಂಬದ ಸಮ್ಮತಿ ಪಡೆಯದೆ ವಸೂಲಿ ಮಾಡುವಂತಿಲ್ಲ. 215Aನಲ್ಲಿ ಇದು ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಅದೇ ರೀತಿ ನಿವೃತ್ತಿ ವೇತನದ ಉಪದಾನಗಳನ್ನು ಸಂಬಂಧಪಟ್ಟ ಹಾಗೆ ನಿಯಮ 207ರಿಂದ 383ರವರೆಗೆ ಇದೆ. ನಿವೃತ್ತಿ ವೇತನವನ್ನು ಮಂಜೂರು ಮಾಡುವಂಥ ಸಮಕ್ಷಮ ಪ್ರಾಧಿಕಾರ ಕಚೇರಿ ಮುಖ್ಯಸ್ಥರಾಗಿರ್ತಾರೆ. ನಿವೃತ್ತಿ ವೇತನವನ್ನು ಪಡೆಯುವ ಸರ್ಕಾರಿ ನೌಕರರು ಒಳ್ಳೆಯ ಗುಣನಡತೆಯನ್ನು ಹೊಂದಿರಬೇಕು. ಯಾವುದೇ ಸಮಸ್ಯೆಗಳಾಗಿರ್ಬೋದು, ದುರ್ನಡತೆ, ನಿರ್ಲಕ್ಷ್ಯತನಗಳನ್ನು ಹೊಂದಿರಬಾರ್ದು ಅಂತ ಇದ್ದಾಗ ತಡೆಯುವಂಥ ಅವಕಾಶ ಇದೆ 214ರಲ್ಲಿ. ಕಡ್ಡಾಯ ನಿವೃತ್ತಿ ವಯಸ್ಸನ್ನು ತಲುಪಿದ ಅಥವಾ ನಿವೃತ್ತಿ ದಿನಾಂಕದಂದು ಅಮಾನತಿಗೆ ಆದರೆ ತಾತ್ಪೂರ್ತಿಕ ಪಿಂಚಣಿಯನ್ನು ಮಂಜೂರು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದೆ ಈ ನಿಯಮದಲ್ಲಿ. ನಿರ್ದಿಷ್ಟ ಅವಧಿಯಲ್ಲಿ ನೇಮಕಗೊಂಡಿರಬೇಕು. ಮಾಸಿಕ ಕೂಲಿ ಮೇಲೆ ನೇಮಕವಾದವರು, ಸಂಪೂರ್ಣ ಸೇವೆ ಒಳಗಾಗದೇ ಇರುವಂಥ ಸಿಬ್ಬಂದಿಗಳಿದ್ದರೆ ಅವರಿಗೆ ಈ ನಿಯಮ ಬರೋದಿಲ್ಲ. ದುರ್ನಡತೆ, ದಿವಾಳಿತನ, ಅದಕ್ಷತೆ, ವಜಾಗೊಂಡ ನೌಕರರಿಗೆ ನಿವೃತ್ತಿ ವೇತನಕ್ಕೆ ಅನರ್ಹರಾಗಿರ್ತಾರೆ. ನಿವೃತ್ತಿ ವೇತನದಲ್ಲಿ ವಯೋ ನಿವೃತ್ತಿ ವೇತನ ಅಂದರೆ ರಿಟೈರ್ಮೆಂಟ್ ಆಗ್ತಾರಲ್ಲ, ಅದರಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮ 95, 96, 283ರಲ್ಲಿ ಇದರಲ್ಲಿ ಉಲ್ಲೇಖ ಇದೆ. ಪರಿಹಾರ ನಿವೃತ್ತಿ ವೇತನ 259ರಿಂದ 272ರವರೆಗೆ ಇದರ ಬಗ್ಗೆ ಉಲ್ಲೇಖ ಇದೆ. ಅಸಮರ್ಥತ ನಿವೃತ್ತಿ, ವಾಲಂಟ್ರಿ ರಿಟೈರ್ಮೆಂಟನ್ನು ಕೊಡೋದು KCSR ನಿಯಮ 273ರಿಂದ 282ರ ವರೆಗೆ ಇದೆ. ವಿಶ್ರಾಂತ ವೇತನ KCSR ನಿಯಮ 285ರಲ್ಲಿ ಇದರ ಉಲ್ಲೇಖ ಇದೆ.
ನಿವೃತ್ತಿ ವೇತನವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದೆ ಪಿಂಚಣಿಯನ್ನು. ಸಾಮಾನ್ಯ ನಿವೃತ್ತಿ ವೇತನ, ಅಸಾಧಾರಣ ನಿವೃತ್ತಿ ವೇತನ ಅಂತ ಎರಡು ಭಾಗಗಳಾಗಿ ವಿಂಗಡಿಸಿದೆ. ದಿನಗೂಲಿ ಅಥವಾ ಮಾಸಿಕ ಪಿಂಚಣಿ ಆಧಾರದಲ್ಲಿ ನೇಮಕವಾದ ಸಿಬ್ಬಂದಿಯವರಿಗೆ ಸರ್ಕಾರಿ ಸೇವೆಗೆ ವಿಲೀನಗೊಂಡರೆ ಹಿಂದಿನ ಅವಧಿಯಲ್ಲಿ ನಾಲ್ಕನೇ ಒಂದು ಭಾಗ ಅಥವಾ ಗರಿಷ್ಠ 3 ವರ್ಷಗಳ ಕಾಲ ಅರ್ಹತಾದಾಯಕ ಸೇವೆಯನ್ನು ಪರಿಗಣಿಸೋಕ್ಕೆ ಅವಕಾಶ ಇದೆ. ನಿಯಮ 235ರಿಗೆ ಒಳಪಡುವ ನೌಕರರು, ನಿಯಮ 235ರ ಅಂದರೆ ಸ್ಥಳೀಯ ಸಂಸ್ಥೆಗಳು, ಪುರಸಭೆ ಇತ್ಯಾದಿ ಖಾಸಗಿ ಅನುದಾನಿತ ಸಂಸ್ಥೆಗಳಿಗೆ ವರ್ಕ್ ಆರ್ಡರ್ ಸಿಬ್ಬಂದಿ, ಅನುಕಂಪ ಆಧಾರದ ಮೇಲೆ ನೇಮಕ, ಸಕ್ಷಮಗೊಂಡಂಥ ಸರ್ಕಾರಿ ದಿನಗೂಲಿ ನೌಕರರು, ಮಿತವೇತನ ಪದವೀಧರರು, ಗುತ್ತಿಗೆ ಆಧಾರದಲ್ಲಿ ಸಕ್ರಮಗೊಂಡ ನೌಕರರು, KCSR ನಿಯಮದಲ್ಲಿ ಆಯ್ಕೆ ಆದಂಥ ಸಿಬ್ಬಂದಿಗಳಿಗೆ ಈ ನಿಯಮಕ್ಕೆ ಅರ್ಹತಾದಾಯಕ ಸೇವೆಯನ್ನು ಕೊಟ್ಟು ನಿಯಮದಲ್ಲಿ ಕೊಡೋಕ್ಕೆ ಅವಕಾಶ ಇದೆ. ಅರ್ಹತಾದಾಯಕ ಸೇವೆ ಇದನ್ನು ನಿಯಮ 220, 243ರಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಸರ್ಕಾರಿ ಸೇವೆಗೆ ಸೇರಿದಂಥ ಸರ್ಕಾರಿ ನೌಕರರಿಗೆ ಈಗ ಅರ್ಹತಾದಾಯಕ ಸೇವೆ 30 ವರ್ಷಗಳಿದ್ದರೆ ಫುಲ್ ಪೆನ್ಷನನ್ನು ಕೊಡೋಕ್ಕೆ ಪ್ರಾವಿಷನ್ ಇದೆ. ಮೊದಲು 33 ವರ್ಷಗಳ ಇತ್ತು. ಇತ್ಯರ್ಥವಾದ ರಜೆ ಅವಧಿ, ಅವಧಿ ಸೇರುವಿಕೆ ಕಾಲ, ಅಮಾನತ್ತಿನ ಅವಧಿ, ಗೈರು ಹಾಜರಾದ ಅವಧಿ, ಅಸಾಧಾರಣ ರಜೆ ಎಂದು ಪರಿಗಣಿಸಿದರೆ 3 ವರ್ಷಗಳ ಅವಧಿಯಲ್ಲಿ ಮೀರಿದ ಅವಧಿಯನ್ನು ಅರ್ಹತಾದಾಯಕ ಸೇವೆಯಿಂದ ಕಡಿತ ಮಾಡೋಕ್ಕೆ ಅವಕಾಶ ಇದೆ. ಅಸಮರ್ಥತಾ ನಿವೃತ್ತಿ ವೇತನ ಅಂದರೆ ಮಾನಸಿಕ ಅಸ್ವಸ್ಥ, ಅಂಗಹೀನ ಉಂಟಾದಂಥವರಿಗೆ ನಿವೃತ್ತಿ ಕೊಡುವಂಥದ್ದು. ಸರ್ಕಾರಿ ಸೇವೆಯನ್ನು ನಿರ್ವಹಿಸುವಂಥ ಕಾಲದಲ್ಲಿ ಅವರಿಗೇನಾದ್ರು ಶಾಶ್ವತ ಅಸಮರ್ಥರಾಗಿದ್ದರೆ ಅವರಿಗೆ ಈ ಅವಕಾಶವನ್ನು ಮಾಡಿಕೊಡ್ಬೋದು. ಇಲಾಖಾ ಮುಖ್ಯಸ್ಥರು ಪಿಂಚಣಿ ಮಂಜೂರು ಮಾಡುತ್ತಾರೆ. ಪೊಲೀಸ್ ಹೆಡ್ ಕಾನ್ಸ್ಟೇಬಲ್, ಕಾನ್ಸ್ಟೇಬಲ್ಗಳಿಗೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮಂಜೂರು ಮಾಡುವಂಥ ಅವಕಾಶ ಇದೆ. ಕಠಿಣ ಶ್ರಮವಿಲ್ಲದ ಬೇರೆ ಒಂದು ಕೆಲಸಕ್ಕೆ ಕೊಡೋಕ್ಕೂ ಅವಕಾಶ ಇದೆ. ಅಲ್ಪ ರಜೆ ಅಂದರೆ 6 ತಿಂಗಳು ರಜೆ ಕೊಡ್ಬೋದು. ಅದು ಯಾವುದು ಆಗಿಲ್ಲ ಅಂದಾಗ ಅಸಮರ್ಥತಾ ನಿವೃತ್ತಿ ವೇತನವನ್ನು ಕೊಡ್ತಾರೆ. 30 ವರ್ಷ ಮೀರಿದಾಗ ನೇಮಕಗೊಂಡಂಥವರಿಗೆ ಗರಿಷ್ಠ 2 ವರ್ಷಕ್ಕೆ ಒಳಪಟ್ಟು 30 ವರ್ಷದ ಅರ್ಹತಾದಾಯಕ ಸೇವೆಗೆ 2 ವರ್ಷಗಳ ಕಾಲ ಅರ್ಹತಾದಾಯಕ ಸೇವೆ. ನಿಯಮ 224B ಪ್ರಕಾರ ಸೇವೆಗೆ ಸೇರಿದ 3 ವರ್ಷಗಳ ಒಳಗಾಗಿ ನೇಮಕಾತಿ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಹೆಚ್ಚುವರಿ ಸೇವೆ ಸೌಲಭ್ಯ, ಪಿಂಚಣಿ ಸೌಲಭ್ಯವನ್ನು ಪಡೆದುಕೊಳ್ಳಬಹುದಾಗಿದೆ. ಖಾಸಗಿ ವಿದ್ಯಾಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ ನಂತರ ಸರ್ಕಾರಿ ಸೇವೆಯಲ್ಲಿ ವಿಲೀನಗೊಂಡಿದ್ರೆ ನಾಲ್ಕನೇ ಒಂದರಷ್ಟು ಭಾಗ ಅಥವಾ ಗರಿಷ್ಠ 3 ವರ್ಷಗಳ ಅರ್ಹತಾದಾಯಕ ಸೇವೆಯನ್ನು ಪಡೆಯೋಕ್ಕೆ ಅರ್ಹರಾಗಿರ್ತಾರೆ. ಕೆಲವೊಂದು ಬಾರಿ ಸ್ವಇಚ್ಛೆಯ ನಿವೃತ್ತಿ, ವಾಲಂಟ್ರಿ ರಿಟೈರ್ಮೆಂಟನ್ನು ಕೊಡ್ತಾರೆ. ವಾಲಂಟ್ರಿ ರಿಟೈರ್ಮೆಂಟನ್ನು ಅವಧಿ ಅಧಿಕೃತ ಸೇರಿದಾಗ ವಯೋನಿವೃತ್ತಿಗೆ ಲಭ್ಯವಾದಂಥ ಅರ್ಹತಾದಾಯಕ ಸೇವೆಯನ್ನು ಮೀರಕೂಡದು. ಸ್ವಇಚ್ಛೆಯ ನೋಟಿಸನ್ನು 3 ತಿಂಗಳು ಮೊದಲು ಕೊಟ್ಟು ಇಲಾಖಾ ಮುಖ್ಯಸ್ಥರಿಂದ ಅನುಮತಿಯನ್ನು ಪಡ್ಕೊಬೇಕು. 15 ವರ್ಷ ಕನಿಷ್ಠ ಸೇವೆ ಆಗಿರಬೇಕು. 45 ವರ್ಷಗಳ ಕಾಲ ಅಥವಾ ಮೀರಿದರೆ ಅವರಿಗೆ ವಾಲಂಟ್ರಿ ರಿಟೈರ್ಮೆಂಟನ್ನು ಕೊಡೋಕ್ಕೆ ಅವಕಾಶ ಇದೆ. ಅರ್ಹತಾದಾಯಕ ಸೇವೆಯನ್ನು ಏನು ನಿವೃತ್ತಿ ಮೊತ್ತವನ್ನು ನಿರ್ಧರಿಸುವಾಗ ಅರ್ಹತಾದಾಯಕ ಸೇವೆ ತುಂಬ ಉಪಯುಕ್ತ ಆಗತ್ತೆ. ನಿವೃತ್ತಿ ವೇತನ ಲೆಕ್ಕಾಚಾರ ಮಾಡುವಾಗ ಪೈಸೆ ಬಂದರೆ ಮುಂದಿನ ಹಂತಕ್ಕೆ ರೂಪಾಯಿಗೆ ತೆಗೆದುಕೊಳ್ಬೇಕು. 3 ತಿಂಗಳ ಸೇವೆಯಲ್ಲಿ ಒಂದು ಅರ್ಧ ವರ್ಷ ಅಂತ ಪರಿಗಣಿಸಬೇಕು. 9 ತಿಂಗಳು ಮತ್ತು ಹೆಚ್ಚಿನ ಅವಧಿಯನ್ನು ಅರ್ಧ ವರ್ಷವಂತ ಪರಿಗಣಿಸಬೇಕು. ಕನಿಷ್ಠ ನಿವೃತ್ತಿ ವೇತನ ಈಗ ಹಾಲಿ ಇರೋದು 8,500. ಅದನ್ನು 7th pay ಕಮಿಷನಲ್ಲಿ 13,500ಕ್ಕೆ ರೆಕಮೆಂಡ್ ಮಾಡಿದೆ. ಗರಿಷ್ಠ ನಿವೃತ್ತಿ ವೇತನವನ್ನು 1,50,000ಕ್ಕೆ ರೆಕಮೆಂಡನ್ನು ಮಾಡಿದೆ. ಸ್ವ ಇಚ್ಛೆಯ ನಿವೃತ್ತಿ ವೇತನದಲ್ಲಿ ಇದು ಬರುತ್ತೆ. ಈ ಎಲ್ಲ ನಿಯಮಗಳಿಗೆ ತಕ್ಕಂತೆಯೇ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ಈ ಎಲ್ಲ ನಿಯಮಗಳಿದೆ. ಯಾರ್ಯಾರು ಸರ್ಕಾರಿ ನೌಕರರು 30 ವರ್ಷಗಳ ಅರ್ಹತಾದಾಯಕ ಸೇವೆಯನ್ನು ಪೂರ್ಣಗೊಂಡಿರ್ತೀರಿ, ಅವರಿಗೆ ಫುಲ್ pension ಸಿಗತ್ತೆ. ಅದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡ್ಕೊಳ್ಬೋದು. ಅದ್ರ ಜೊತೆಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಬಹುದಿನಗಳ ಬೇಡಿಕೆ ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಸರ್ಕಾರಗಳು ತಕ್ಷಣ ಜಾರಿ ಮಾಡಿ ನಿವೃತ್ತಿ ನೌಕರರ ಆರೋಗ್ಯ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.